ಏನ್ ಆಂಟಿ, ಬಟ್ಟೆ ಒಣಗಾಕೋದೆಲ್ಲ ಆಯ್ತಾ? ಮಳೆ ದಿನ ಅಂತ ಹೇಳ್ಬಿಟ್ಟು ಕಟ್ಟೆ ಮೇಲೇನೆ ಹಗ್ಗ ಕಟ್ಸ್ಕೊಂಡ್ ಬಿಟ್ಟಿದ್ದೀರಾ? ಹಾ, ಹ್ಞೂ ಕಣವ ಜಾನು, ಎಲ್ಲೂ ಒಣಗಾಕಕ್ಕೆ ಬಟ್ಟೆ ಆರದೇ ಇಲ್ಲ ನೋಡು. ಮಳೆ ಅನ್ನೋದದು ಒಂದ್ ಸ್ವಲ್ಪ ಹೊತ್ತು ಗಾಳಿ ಬರ್ತತೆ, ಒಂದ್ ಸ್ವಲ್ಪ ಹೊತ್ತು ಮಳೆ ಬರ್ತತೆ. ಅದಕ್ಕೆ ಇಲ್ಲೇ ಕಟ್ಬಿಟ್ಟಿದ್ದೀನಿ. ಏನಿಲ್ಲ, ಈ ಕಡೆ ಗೋಡಿಗೆ ಬಿಸಿಲು ಬಂದಾಗ ಸ್ವಲ್ಪ ಬಿಸಿಲು ಹೊಡೆಯುತ್ತಲ್ಲ, ಸ್ವಲ್ಪ ಮಟ್ಟಿಗೆ ಆರ್ಕೊಂತವೆ. ಆಮೇಲೆ ಒಳಗಡೆ ತಗೊಂಡೋಗಿ ಹಾಕ್ತೀನಿ. ಎಲ್ಲೊಂಟಿಯಾ ಈಗ ಈ ಕಡೆಗೆ? ಇಲ್ಲ ಆಂಟಿ, ಇಲ್ಲಿ ನನ್ನ ಫ್ರೆಂಡ್ ಬರ್ಡೇ ಇತ್ತು, ಸೊ ಕರೆದಿದ್ಲು. ಅದಕ್ಕೆ ಪಿಂಟುನು ಬರ್ತೀನಿ ಅಂದಿದ್ಲು, ಬಂದೆ. ಪಿಂಟು ಎಲ್ಲೋಗಿದ್ದಾಳೆ ಆಂಟಿ? ಇನ್ನೂ ರೆಡಿ ಆಗ್ತಿದ್ದಾಳಾ? ಏನ ಕಣವ, ನನ್ನನ್ನು ಕೇಳಿದ್ಲು, ಅವ್ರ ಅಪ್ಪ ಹಿಂಗೆ ಕೇಳು ಹೋಗು ಅಂತ ಹೇಳ್ದೆ. ಅವ್ರ ಅಪ್ಪಯ್ಯ ಹೋಗು ಅಂದ್ರೆ ರೆಡಿ ರೆಡಿ ಆಗ್ತಿರ್ತಾಳೆ ಬಿಡು. ಒಸಿ ಹೋಗಿ ಮನೆ ಹತ್ರ ನೋಡು, ರೆಡಿ ಆಗಿದ್ರೆ ಹಂಗೆ ಕರ್ಕೊಂಡು ಹೋಗುವಂತೆ. ಸರಿ ಆಂಟಿ, ನೋಡ್ತೀನಿ. ಆಂಟಿ, ಬರೋದು ಲೇಟ್ ಆಗುತ್ತೆ ಸ್ವಲ್ಪ, ನೀವು ಆಮೇಲೆ ಬೈಬೇಡಿ. ಎಷ್ಟು ಲೇಟವ? ಲೇಟ್ ಆದ್ರೆ ಅವ್ರ ಅಪ್ಪಯ್ಯ ಸರಿಯಾಗಿ ಹೊಡಿತಾರೆ ನೋಡು. ಹಾ, ಸಂಜೆ 6 ಹೊತ್ತು ಮುಳುಗತ್ತಿಗೆ ಮನೆ ತಗಿರ್ಬೇಕು. ಹಂಗಿದ್ರೆ ಕಳಿಸ್ತಾರೆ, ಇಲ್ಲಾಂದ್ರೆ ಕಳ್ಸೋದಿಲ್ಲ. ಮತ್ತೆ ಲೇಟ್ ಆಯ್ತು ಅಂತ ಬಂದು ಕಾರಣ ಹೇಳ್ಬೇಡ್ರಿ ನೀವು. ಹಾ, ಬಂದ್ಲು ನೋಡಿ. ಏನಮ್ಮಿ, ಅಪ್ಪ ಹಿಂಗೆ ಕೇಳು ಹೊಂಟಿ, ಹಂಗೆ ಹೊಂಟಿಯ? ಮತ್ ನಂಗೆ ಬೈತಾರ ಅವರು, ಹೋಗ್ಬಾ ಅಂತ ಹೇಳಿದ್ರಾ? ಹ್ಞೂ ಅಮ್ಮ, ಕೇಳಿದೆ ಅಪ್ಪನ. ಅದಕ್ಕೆ ಹೋಗು, ಬೇಗ ಬರ್ರಿ ಅಂತ ಹೇಳಿದ್ರು. ಶೀತ ಗೀತ ಆಗುತ್ತೆ, ಅಲ್ಲಿ ನೀರೆಲ್ಲ ಕುಡಿಯೋಕೆ ಹೋಗ್ಬೇಡ, ಹುಷಾರಾಗಿ ಬನ್ನಿ ಅಂತ ಹೇಳಿದ್ರು. ಪಪ್ಪನೇ ಬಿಟ್ಟು ಬರ್ತಾರಂತೆ, ಮತ್ತೆ ಕರ್ಕೊಂಡ್ ಬರಕ್ಕೂ ಬರ್ತಾರಂತೆ. ಅದನ್ನೇ ಹೇಳೋಣ ಅಂತ ಬಂದೆ ನಿನ್ನ ಹತ್ರ. ಅಲ್ಲಿ ಬಂದ್ಬಿಟ್ಟಿದೆ ಜಾನು. ಹೌದಾ, ಬಿಟ್ಟು ಬರ್ತಾರಂತ? ಬಿಟ್ಟು ಬಂದು ಚೆನ್ನಾಗಾಯ್ತು ತಗ. ಹೋಗಿ ಬೇಗ ಬರ್ಬೋದು, ಆ ಕಡೆಯಿಂದನೂ ಕರ್ಕೊಂಡ್ ಬರ್ತಾರೆ ಅಂದ್ರೆ. ಹಂಗೆ ಕೇಕ್ ಕಟ್ ಮಾಡಿಸಿ ಬಂದ್ಬಿಡೋಣಂತೆ. ಗಿಫ್ಟ್ ತಗೋಬೇಕಿತ್ತಲ್ಲ. ಹ್ಞೂನ್ರವ, ಅಲ್ಲೇ ಇರ್ಬೇಡ್ರಿ, ಬೇಗ ಬನ್ರಿ. ಇನ್ನೇನು ಬೈಕ್ನಾಗ ಹೋಗಿ ಬರೋದಾದ್ರೆ ಏನು ತಡ ಆಗಲ್ಲ. ಇಲ್ಲಿ ಕುಂತೀರಿ, ನಾನು ಹೊಂಟಿದಾರೆ ಇಲ್ಲ ನೋಡಿ ಅಪ್ಪ ಹಿಂಗೆ ಕಳಿಸ್ತೀನಿ, ಕೂತ್ಕೊಳ್ರಿ ಇಲ್ಲಿ. ಏ, ಗಿಫ್ಟೇ ಬಿಟ್ಟು ಬಂದ್ಬಿಟ್ಟಿದೆಯಲ್ಲೇ, ತಗೊಂಬರ್ಬೇಕಲ್ವ? ಪ್ಯಾಕ್ ಮಾಡಿಸ್ಕೊಂಡಿದ್ದೆಲ್ಲ, ಎಲ್ಲಿ ಬಿಟ್ಟು ಬಂದೆ? ಏ ಇಲ್ಲ, ಬೈಕಲ್ಲಿ ಸೈಡ್ ಬ್ಯಾಗಲ್ಲಿ ಇಟ್ಟಿದ್ದೀನಿ. ಮರಿತೀನ? ಹೋಗ್ತಾ ಇರೋದೇ ಬರ್ತ್ಡೇಗೆ, ಗಿಫ್ಟ್ ಮರ್ತೋದ್ರೆ ಹೆಂಗೆ? ಅದಕ್ಕೆ ಇಟ್ಟು ಬಂದಿದ್ದೀನಿ ತಗೋ. ಅದರಲ್ಲೇ ಸೈಡಲ್ಲಿ ಇಟ್ಟಿದ್ದೀನಿ. ಮತ್ತೇನು ಅದನ್ನ ಕೈಯಲ್ಲಿ ಇಟ್ಕೊಳ್ಳೋದು, ಕವರ್ ಬೇರೆ ಇರಲಿಲ್ಲ, ಪ್ಯಾಕ್ ಮಾಡಿಸಿದ್ವಲ್ಲ ಅಷ್ಟೇನೆ. ಮತ್ತೆ ಇಲ್ಲಿ ನೋಡಿದ್ರೆ ಎಲ್ಲಿಗೆ ಎಲ್ಲಿಗೆ ಏನು ಏನು ಅಂತ ಕೇಳ್ತಾರೆ ಅಂತ ಬಿಟ್ಟು ಬಂದಿದ್ದೀನಿ. ಏ, ಕ್ಲೀನಾಗಿ ಪ್ಯಾಕ್ ಮಾಡಿಸಿದ್ದು ಹಂಗೆ ಇಟ್ಟಿದೀಯ ತಾನೇ? ಮತ್ತು ಅದು ಗ್ಲಾಸಿನ ಬೇರೆ ಒಡೆದೋಗ್ಬಿಡುತ್ತೆ ಕಣೆ. ಅದು ಬೇರೆ ಗಿಫ್ಟ್ಸ್ ಎಲ್ಲ ನೋಡಿದ್ರೆ ಯಾವುದು ಚೆನ್ನಾಗಿರ್ಲಿಲ್ಲ ಅಲ್ವಾ? ಹ್ಞೂ, ಇಲ್ಲ, ಸೇಫಾಗಿ ಇಟ್ಟಿದ್ದೀನಿ. ಕವರ್ ಇರಲಿಲ್ಲ ಅಷ್ಟೇ, ಪ್ಯಾಕ್ ಮಾಡಿಸ್ಕೊಂಡು ಬಂದಿದ್ವಲ್ಲ ಅದು. ಬಾಕ್ಸಲ್ಲಿದ್ದರೆ ಒಡೆದೋಗಲ್ಲ, ಬಾಕ್ಸಿಂದ ಹೊರಗೆ ತೆಗೆದಿಟ್ಟಿದ್ರೆ ಒಡೆದೋಗ್ತಿತ್ತು. ಅದರಲ್ಲೇನು ಒಡೆದೋಗಲ್ಲ ಬಿಡು. ಹೋದ ತಕ್ಷಣ ಕೊಟ್ಬಿಟ್ಟವಳಿಗೆ ನೀಟಾಗಿ ಇಟ್ಕೊಂಡು ಓಪನ್ ಮಾಡು, ಅಲ್ಲಿ ಇಲ್ಲಿ ಎಸಿಬೇಡ ಅಂತ ಹೇಳಿದ್ರೆ ಆಯಿತು. ಏ, ಯಾರೇ ಬಣ್ಣ ನೋಡು ಒಂದು ಸ್ವಲ್ಪ, ಒಳ್ಳೆ ಕಳ್ಳ ಇದ್ದಂಗಿದಾರಲ್ಲಿ. ತಿರುಗಿ ನೋಡು ಜಾನು. ಹ್ಞೂ ಕಣೆ, ಮೆಲ್ಲಕ್ಕಿದ್ದೋಗಣ್ವ, ಯಾಕೋ ನಂಗೆ ಭಯ ಆಗ್ತಿದೆ.
ಏನ್ರಮ್ಮ, ಟೈಮ್ ಎಷ್ಟಾಗಿದೆ?
ಹಾ, ಗೊತ್ತಿಲ್ಲ ಅಂಕಲ್, ನಮ್ಮ ಹತ್ರ ವಾಚ್ ಇಲ್ಲ, ಟೈಮ್ ಗೊತ್ತಿಲ್ಲ ನಮಗೆ.
ಫೋನ್ ಇರುತ್ತಲ್ವ ನಿಮ್ಮ ಹತ್ರ? ನೋಡಿ ಹೇಳಿ ಟೈಮ್ ಎಷ್ಟಾಗಿದೆ ಅಂತ.
ಇಲ್ಲ ಅಂಕಲ್, ನಮ್ಮ ಹತ್ರ ಫೋನು ಇಲ್ಲ, ವಾಚು ಇಲ್ಲ. ನೀವು ಹೋಗಿ, ನೀವು ಯಾರು ಅಂತ ಗೊತ್ತಿಲ್ಲ ನಮಗೆ.
ಏ, ನಿಮ್ಮ ಹತ್ರ ಫೋನು, ವಾಚು, ನೀವು ಹಾಕೊಂಡಿರೋ ಸರ ಎಲ್ಲ ಕೊಟ್ರೆ ಸರಿ, ಇಲ್ಲ ಅಂದ್ರೆ ಚುಚ್ಬಿಡ್ತೀನಿ. ಕೊಡಿ, ನಿಮ್ಮ ಹತ್ರ ಏನೇನಿದೆ ಎಲ್ಲದನ್ನು ಕೊಡ್ಬೇಕು. ಇವಾಗ ಕಿರ್ಚಾಡಿದ್ರೆ ಚುಚ್ಬಿಡ್ತೀನಿ.
ಅಂಕಲ್, ನಮ್ಮ ಹತ್ರ ಏನಿಲ್ಲ. ನಾನು ಹಾಕೊಂಡಿರೋ ಸರ ಡೂಪ್ಲಿಕೇಟ್. ನನ್ನ ಹತ್ರ ಏನಿಲ್ಲ ಅಂಕಲ್. ನನ್ನ ಹತ್ರನೂ ಏನೂ ಇಲ್ಲ ಅಂಕಲ್. ನಾವು ಇಲ್ಲೇ ಆಟ ಆಡ್ಕೊಂತ ಕುಂತಿದ್ವಿ ಅಷ್ಟೇನೆ. ನಮ್ಮ ಹತ್ರ ಏನಿಲ್ಲ, ನಮಗೆ ಏನು ಮಾಡಬೇಡಿ.
ಇಲ್ಲ, ನಿಮ್ಮ ಕೊಳ್ಳಲ್ಲಿರೋ ಸರ ಕೊಟ್ಬಿಡಿ. ಸರ ಕೊಟ್ರೆ ಹೋಗ್ತೀನಿ. ಇಬ್ರು ಬಿಚ್ಚಿ ಬಿಚ್ಚಿ, ಬೇಗ ಬೇಗ ಬಿಚ್ಚಿ. ಜಾನು, ಬೈಕ್ ರೆಡಿ ಆಗಿದೆ, ಬನ್ನಿ ಹೋಗೋಣ ಬನ್ನಿ. ಯಾರದು ನಿಮ್ಮ ಹತ್ರ ಮಾತಾಡ್ಕೊಂತ ನಿಂತಿರೋದು? ಯಾಕೆ ಚಾಕು ಎಲ್ಲ ಇಟ್ಕೊಂಡಿದ್ದಾರೆ? ಯಾರು ಜಾನು? ಯಾರು ಅದು ನಿಮ್ಮ ಹತ್ರ ಮಾತಾಡ್ಕೊಂತ ನಿಂತಿದ್ರಲ್ಲ, ಚಾಕು ಎಲ್ಲ ಇಟ್ಕೊಂಡಿದ್ರಲ್ಲ?
ಅಪ್ಪ, ಅಪ್ಪ, ಅವ್ರು ಚಾಕು ಹಿಡ್ಕೊಂಡು ಎದುರಿಸ್ಕೊಂಡು ಬಂದಿದ್ರು ಇಲ್ಲಿ, ಚಾಕು ಚುಚ್ಚು ಬಿಡ್ತೀವಿ ಅಂತ ಭಯ ಆಗೋಯ್ತು. ಅಂಕಲ್, ನೀವು ಒಳ್ಳೆ ಟೈಮಿಗೆ ಬಂದ್ರಿ, ಇಲ್ಲ ಅಂದರೆ ನಮ್ಮ ಸರಗಳೆಲ್ಲ ಇಸ್ಕೊಂಡು ಹೋಗ್ಬಿಡೋರು. ಅವರು ಚುಚ್ಬಿಡ್ತೀನಿ ಅಂತ ಬಂದಿದ್ರು ಅಂಕಲ್, ಯಾರು ಅಂತಾನೆ ಗೊತ್ತಾಗ್ಲಿಲ್ಲ ಅವರು.
ಅದಕ್ಕೆ ನೋಡಿ ಹೇಳೋದು, ಅಮ್ಮ ಇದ್ರಲ್ವ, ಅಮ್ಮ ಮನೆ ಹತ್ರ ಬಂದ ತಕ್ಷಣ ಜೊತೆಗೆ ಬರೋಕ್ಕಾಗ್ಲಿಲ್ವಾ? ಇಲ್ಲ ಕೂತ್ಕೊಂಡ್ರಿ. ಈ ಥರ ಒಬ್ಬೊಬ್ರೆ ಮಕ್ಳಿರೋದು ನೋಡಿದ್ರೆ ಕಳ್ಳರು ಬರ್ತಾರೆ, ಹಿಡ್ಕೊಂಡು ಹೋಗ್ತಾರೆ. ಹಾ, ಅದಕ್ಕೇನೆ ಹೊರಗಡೆ ಬಿಡೋದಿಲ್ಲ ನಾನು. ಬನ್ನಿ.
ಸರಿ ಅಪ್ಪ, ಇನ್ನೊಂದ್ಸರಿ ಇಲ್ಲೆಲ್ಲ ಕೂತ್ಕೊಳ್ಳೋದಿಲ್ಲ. ಅಮ್ಮ ಪಪ್ಪನ್ ಕಳಿಸ್ತೀನಿ ಅಂದ್ರು, ಅದಕ್ಕೆ ಇಲ್ಲೇ ಕೂತ್ಕೊಂಡ್ವಿ. ಅಂಕಲ್, ನಾನಂತೂ ಬರ್ತಡೆಗೆ ಹೋಗೋದಿಲ್ಲ, ನಾನು ಮನೆಗೆ ಹೋಗ್ಬೇಕು, ನಾನು ಮನೆಗೆ ಹೋಗ್ಬೇಕು. ಮನೆ ಹತ್ರ ಬಿಟ್ಟು ಬರ್ಬಾರ್ರಿ.
ಸರಿ ಸರಿ, ಇಬ್ರು ಅಳೋ ನಿಲ್ಸಿ, ನಾನು ಬಿಟ್ಟು ಬರ್ತೀನಿ. ಅಳೋ ನಿಲ್ಸಿ ಫಸ್ಟು. ಅಳ್ಬಾರ್ದು. ಹಾಗೇನೆ ರೋಡಲ್ಲಿ ಇರೋವಾಗ, ಆಟ ಆಡ್ತಿರೋವಾಗ ಹೊಸೊಬ್ರು ಯಾರಾದ್ರೂ ಬಂದು ಮಾತಾಡ್ಸಿದ್ರೆ ಮಾತಾಡಬಾರ್ದು. ಬೇಗ ಮನೆಗೆ ಬರಬೇಕು, ಆಯ್ತಾ? ಈ ಥರ ಎಲ್ಲ ಕಳ್ಳರುಗಳು ಈಗ ಜಾಸ್ತಿ ಆಗಿದ್ದಾರೆ, ಮಕ್ಕಳನ್ನೆಲ್ಲ ಎತ್ಕೊಂಡು ಹೋಗ್ತಿದ್ದಾರೆ. ಹುಷಾರಾಗಿರ್ಬೇಕು.
ಇಲ್ಲ ಅಪ್ಪ, ಅವರು ನಾರ್ಮಲ್ ಆಗಿ ಬಂದು ಟೈಮ್ ಕೇಳಿದ್ರು. ನಾವು ನಮ್ಮ ಹತ್ರ ವಾಚ್ ಇಲ್ಲ ಅಂತ ಹೇಳಿದ್ವಿ. ನಾವು ಯಾರೋ ಇದೇ ಊರವ್ರು ಇರ್ಬೇಕು ಬಿಡು ಅಂತ ಅನ್ಕೊಂಡ್ವಿ ಅಪ್ಪ. ಇನ್ನೊಂದ್ಸರಿ ಈ ಥರ ಎಲ್ಲ ಮಾತಾಡ್ಸಕ್ ಹೋಗಲ್ಲ. ಅಂಕಲ್, ನಮ್ಮ ಮನೆ ತನಕ ಸ್ವಲ್ಪ ಬಂದು ಬಿಟ್ಟು ಬರ್ತೀರಾ? ನಂಗೆ ಒಬ್ಳಿಗೆ ಹೋಗಕ್ಕೆ ಭಯ ಆಗುತ್ತೆ.
ಹಾ, ನಾನು ಬಿಟ್ಟು ಬರ್ತೀನಿ. ಭಯ ಪಟ್ಕೊಳ್ಳೋ ಅಗತ್ಯ ಇಲ್ಲ, ಗೊತ್ತಾಯ್ತಲ್ವಾ? ಹೊಸ ಮುಖಗಳು ಯಾವಾದ್ರೂ ಕಂಡ್ರೆ ಮಾತಾಡಿಸ್ಬಾರ್ದು, ಹುಷಾರಾಗಿ ಇರಬೇಕು, ಸರಿನಾ? ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ ಹೇಗಿರ್ಬೇಕು ಅಂತ. ವಿಡಿಯೋ ನೋಡ್ತಿರೋರ್ಗೆ ಎಲ್ರಿಗೂ ಅರ್ಥ ಆಗಲಿ.
ನೋಡಿ ಮಕ್ಕಳ, ನೀವು ಆಟ ಆಡ್ತಿರೋವಾಗ ಯಾರಾದ್ರೂ ಹೊಸಬ್ರು ಬಂದು ಮಾತಾಡ್ಸಿದ್ರೆ, ಅವ್ರು ನೋಡೋಕೆ ಅನುಮಾನಾಸ್ಪದವಾಗಿದ್ರೆ ಮನೆಗೆ ಓಡೋಗ್ಬಿಡಿ. ಇಲ್ಲಾಂದ್ರೆ ಮನೆಯಿಂದ ತುಂಬಾ ದೂರ ಹೋಗಿ ಆಟ ಆಡೋಕ್ ಹೋಗ್ಬೇಡಿ. ಹೌದು ಫ್ರೆಂಡ್ಸ್, ಚಾಕ್ಲೇಟ್ ಕೊಡ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಾರೆ, ಯಾರ ಜೊತೆನೂ ಹೋಗಬೇಡಿ. ಹೇಳಿದ್ರಲ್ವ, ಹೊಸ್ದಾಗಿ ಯಾರಾದರೂ ಕಾಣಿಸ್ಕೊಂಡ್ರೆ ಮನೆಯಿಂದ ಮನೆ ಹತ್ರ ಓಡೋಗ್ಬಿಡಿ, ಮನೆಯಿಂದ ದೂರ ಆಟ ಆಡೋಕೆ ಹೋಗಬೇಡಿ. ನಿಮ್ಮ ಪರಿಚಯ ಇರೋ ಇರೋ ಅಕ್ಕಪಕ್ಕದ ಮನೆಯವರು ಇರೋ ಕಡೆ ಜಾಗದಲ್ಲಿ ಆಟ ಆಡಿ. ಇಲ್ಲ ಅಂದರೆ ಇವತ್ತು ಬಂದಿದ್ನಲ್ಲ ಕಳ್ಳ, ಆ ಥರ ಬಂದು ಚುಚ್ಬಿಡ್ತಾರೆ.
ಮಕ್ಕಳೇ, ಎಲ್ಲರಿಗೂ ಗೊತ್ತಾಯ್ತಲ್ವಾ, ಹುಷಾರಾಗಿರ್ಬೇಕು. ತಂದೆ ತಾಯಿಗಳೇ, ನೀವು ಅಷ್ಟೇ ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಒಬ್ಬೊಬ್ಬರನ್ನೇ ದೂರ ಆಟ ಆಡೋದಕ್ಕೆ ಕಳಿಸ್ಬೇಡಿ, ಆಯಿತಾ? ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಯಾರೆಲ್ಲ ವಿಡಿಯೋ ನೋಡಿದ್ರಿ, ಈ ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಮರಿಬೇಡಿ. ಹುಷಾರು ಎಲ್ರೂ, ಬಾಯ್ ಬಾಯ್.